Audio Jungle. Audio Jungle.
ಬೀದಿ ಬದಿ ವ್ಯಾಪಾರಸ್ಥರು ಪಿಎಂ ಯೋಜನೆ ಸದುಪಯೋಗ ಪಡೆದುಕೊಳ್ಳಿ: ಕಾಳೇಶ್. ಬೀದಿ ಬದಿ ವ್ಯಾಪಾರಸ್ಥರಿಗೆ ದೀನದಯಾಳು ಯೋಜನೆ ಅಡಿಯಲ್ಲಿ ಸಾಲ ಸೌಲಭ್ಯಗಳನ್ನು ನೀಡ್ತಾ ಇದ್ದು, ಪ್ರತಿಯೊಬ್ಬ ವ್ಯಾಪಾರಸ್ಥರು ಇದರ ಸದುಪಯೋಗವನ್ನು ಪಡೆದುಕೊಂಡು ತಮ್ಮ ವ್ಯಾಪಾರ ಉದ್ಯೋಗವನ್ನು ಉನ್ನತೀಕರಿಸಲು ಮುಂದಾಗಬೇಕು ಅಂತ ಕುಷ್ಟಗಿ ಸರಸ್ವತಿ ಮಹಿಳಾ ಸಂಘದ ಸದಸ್ಯ ಕಾಳೇಶ್ ಅವರು ಹೇಳಿದರು. ಜಿಲ್ಲಾಡಳಿತ, ಕೌಶಲಾಭಿವೃದ್ಧಿ, ಉದ್ಯಮಶೀಲತೆ ಹಾಗೂ ಜೀವನೋಪಾಯ ಇಲಾಖೆ ಕೊಪ್ಪಳ ಮತ್ತು ಕುಕ್ನೂರು ಪಟ್ಟಣ ಪಂಚಾಯತ್ ಸಹಯೋಗದೊಂದಿಗೆ ಸರಸ್ವತಿ ಸಾಂಸ್ಕೃತಿಕ ಮಹಿಳಾ ಸಂಘ ಕುಷ್ಟಗಿಯವರು ಪಟ್ಟಣದ ಬಸ್ ನಿಲ್ದಾಣದ ಮುಂದೆ ಹಮ್ಮಿಕೊಂಡ ಜಾಗೃತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ವ್ಯಾಪಾರಸ್ಥರಿಗೆ ಸ್ವನಿಧಿಯಿಂದ ವಿವಿಧ ಯೋಜನೆಗಳಾದ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆ, ಒಂದು ರಾಷ್ಟ್ರ ಒಂದು ಪಡಿತರ ಚೀಟಿ, ಪ್ರಧಾನಮಂತ್ರಿ ವನ್ ಧನ್ ಯೋಜನೆ, ಬಿಒಸಿಡಬ್ಲ್ಯೂ, ಪ್ರಧಾನಮಂತ್ರಿ ಜನನಿ ಸುರಕ್ಷಾ ಯೋಜನೆ, ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಗಳನ್ನು ವ್ಯಾಪಾರಸ್ಥರ ಕಲ್ಯಾಣಕ್ಕಾಗಿ ನೀಡ್ತಾ ಇದ್ದು, ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಅಂತ ಜಾಗೃತಿ ಗೀತೆಗಳನ್ನು ಹಾಡಿ ಅಭಿನಯಿಸುವ ಮೂಲಕ ತಿಳಿಸಿದರು. ಸಾಲ ಸೌಲಭ್ಯವನ್ನು ಪಡೆದುಕೊಳ್ಳಲು ಬ್ಯಾಂಕ್ ಖಾತೆ, ಆಧಾರ್, ಚುನಾವಣಾ ಗುರುತಿನ ಚೀಟಿ, ರೇಷನ್ ಕಾರ್ಡ್, ವಿವಿಧ ಉದ್ಯೋಗಕ್ಕೆ ಸಂಬಂಧಿಸಿದ ದಾಖಲಾತಿ ನೀಡಿ ಮೊದಲ ಕಂತು 10,000, ಎರಡನೇ ಕಂತು 20,000, ಮೂರನೇ ಕಂತು 50,000 ಪಡೆಯಬಹುದಾಗಿದ್ದು, ಹೆಚ್ಚಿನ ಮಾಹಿತಿಗೆ ಪಟ್ಟಣ ಪಂಚಾಯಿತಿಯನ್ನು ಸಂಪರ್ಕಿಸಿ ಅಂತ ತಿಳಿಸಿದರು. ಕಾರ್ಯಕ್ರಮಕ್ಕೆ ಪಟ್ಟಣದ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ಕಲ್ಲಪ್ಪ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಮಹಿಳಾ ಸಂಘದ ಅಧ್ಯಕ್ಷೆ ಲಲಿತಮ್ಮ ಹಿರೇಮಠ್, ಬಸವರಾಜ್ ಕುಷ್ಟಗಿ, ಪಾರ್ವತಿ, ಚಂದ್ರಕಲಾ, ನಾಗಯ್ಯ ಹಿರೇಮಠ್, ಶರಣಪ್ಪ, ನೀಲಪ್ಪ, ರಾಮಣ್ಣ ಜಾಗೃತಿ ಗೀತೆಗಳನ್ನು ಹಾಡಿ ಅಭಿನಯಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ರವೀಂದ್ರ ಬಾಗಲಕೋಟ್, ಮೋಕ್ಷಮ್ಮ ಕೊಡ್ಲಿ, ಅಕ್ಕಮ್ಮ ದಿವಟರ್, ಸಿಬ್ಬಂದಿ ಪ್ರಕಾಶ್ ಬಂಡಿ, ಶ್ರೀಕಾಂತ್ ಬಾರಿಗಿಡದ್ ಸೇರಿದಂತೆ ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ್.
ತಮಟೆ ಬಾರಿಸುವುದರ ಮುಖಾಂತರ.
ಶುಚಿಯೇ ನಮ್ಮ ಗುರಿಯಾಗಿರಲಿ.
ವ್ಯಾಪಾರಸ್ಥರಿಗೆ ಈ ಯೋಜನೆ ಅನ್ವಯ ಆಗ್ತದೆ. ಹಾಗಾಗಿ ದಯಮಾಡಿ ನಮ್ಮ ಕಲಾವಿದರು ಹಾಡುಗಳ ಮುಖಾಂತರ, ಜಾನಪದ ಹಾಡುಗಳ ಮುಖಾಂತರ ಮತ್ತು ಒಂದು ಕಿರು ಬೀದಿ ನಾಟಕದ ಮುಖಾಂತರ ಈ ಒಂದು ಯೋಜನೆ ಕುರಿತಾಗಿ ತಮಗೆ ಸವಿವರವಾಗಿ ಒಂದು ಮಾಹಿತಿಯನ್ನು ನೀಡಲಿಕ್ಕೆ ಇಲ್ಲಿ ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಈಗ ಮೊದಲು ಜಾನಪದ ಗೀತೆಯ ಮುಖಾಂತರ ನಾವು ಪ್ರಾರಂಭ.
ಸ್ವಾಗತವಿರಲಿ, ಈ ಸುಂದರ ಹಳ್ಳಿಗೆ ಸ್ವಾಗತವಿರಲಿ.
ಇರಲಿ, ನಿರ್ಮಲವಾಗಿರಲಿ.
ನೀರಿರಲಿ, ನಿರ್ಮಲವಾಗಿರಲಿ.
ನಗು ನಗುತ್ತಾ ನೀರ ಕೊಡದ ನಾರಿಯರು ಬರಲಿ.
ನಗತಾ ನೀರು ತರುವ ನಾರಿಯರು ಬರಲಿ.
ಸ್ವಚ್ಛವಿರಲಿ, ಸ್ವಾತಂತ್ರ್ಯವಿರಲಿ. ಸ್ವಚ್ಛವಿರಲಿ, ಸ್ವಾತಂತ್ರ್ಯವಿರಲಿ. ಸುಂದರ ಹಳ್ಳಿಗೆ ಸ್ವಾಗತವಿರಲಿ.
ಸುಂದರ ಹಳ್ಳಿಗೆ ಸ್ವಾಗತವಿರಲಿ.
ಬರೀ ವಜ್ಜ ಆತ. ಇನ್ನೊಂದು ಐಟಮ್ ಬೇಕಾಗಿತ್ತು ನನಗೆ, ಐಟಮ್ ಸಿಗುವಲ್ವು. ನಮಸ್ಕಾರ ರೀ.
10 ರೂಪಾಯಿ. ಅಯ್ಯೋ ನೀನ್ ಆಂಬಳ ಬಿಡ, ಏನು ಬರೇ ಹುಳನ ಅದ ಬರೇ ನೀನ್ ಆಂಬಳಿ. 10 ರೂಪಾಯಿ ಕೆಜಿ ಎಲ್ಲ ಫ್ರೀ ಕೊಟ್ಟು ತೊಗೊಂಡು ಹೋಗಲ್ಲ ನಾನು. ಹೆಂಗಪ್ಪ ಮಾನ್ಯ, ಹೆಂಗ್ ಬಿಡಿ? 20 ರೂಪಾಯಿ ಕೆಜಿ. ಅಯ್ಯೋ ಸಸ್ತಾ ಆಯ್ತಲ್ಲ ಮರಿ, ಮನಿ ಭಾಳ ಶೂಟ್ ಆಗತೈತಿ, ಭಾಳ ಸಸ್ತಾ ಆಗ್ಬಿಡತ್ ಭಾಳ.
ಆರಾಮದ್ರಿ?
ಅಯ್ಯೋ ನಾಗಸ್ವಾಮಿ, ಅಲ್ಲ ಅಲ್ಲ ನೋಡಪ್ಪ, ಮನ್ಯಾಗ ಹೆಣ್ಮಕ್ಳು ಏನಂದ್ರ ಹಾ ಹಾ
ಅಲ್ಲ, ಸಂತೆ ಬಂದೀನಿ. ಈ ರಾಮಣ್ಣ ಒಂದ್ ಬರೀ ಎರಡು ಐಟಮ್ ತಂದಿಟ್ಟಾನ.
ಅಲ್ಲೆಲ್ಲ ಯಾಕೆ ರಮಣ ಪರಿಚಯ ಇರ್ತಾರನ್ರಪ್ಪ?
ಅಂತ.
ಹೌದಾ?
ಯಾಕೆ ತಂದೆ ಅಂದ್ರೆ ಬಂಡವಾಳ ಎಲ್ಲ ಅಂತ.
ಅಲ್ರಿ ರಮಣರ, ನೀವು ಭಾಳ ಪರಿಚಯ.
ಬಡವನ ಇರಲಿ, ಒಡೆಯನ ಇರಲಿ, ಮಲಬಾಧೆ ತೀರಿಸಲು ಶೌಚಾಲಯವಿರಲಿ.
ಮಲಬಾಧೆ ತೀರಿಸಲು ಶೌಚಾಲಯವಿರಲಿ.
ಒಡವೆ ವಸ್ತ್ರಗಳಿರಲಿ, ಇಲ್ಲದೆಯೂ ಇರಲಿ.
ಒಡವೆ ವಸ್ತ್ರಗಳಿರಲಿ, ಇಲ್ಲದೆಯೂ ಇರಲಿ.
ಶುಚಿಯೇ ನಮ್ಮ ಗುರಿಯಾಗಿರಲಿ.
ಶುಚಿಯೇ ನಮ್ಮ ಗುರಿಯಾಗಿರಲಿ.
ಶುಚಿಯೇ ನಮ್ಮ ಗುರಿಯಾಗಿರಲಿ.
ಸ್ವಚ್ಛವಿರಲಿ, ಸ್ವಾತಂತ್ರ್ಯವಿರಲಿ. ಸ್ವಚ್ಛವಿರಲಿ, ಸ್ವಾತಂತ್ರ್ಯವಿರಲಿ. ಸುಂದರ ಹಳ್ಳಿಗೆ ಸ್ವಾಗತವಿರಲಿ. ಸುಂದರ ಹಳ್ಳಿಗೆ ಸ್ವಾಗತವಿರಲಿ. ಸುಂದರ ಹಳ್ಳಿಗೆ ಸ್ವಾಗತವಿರಲಿ.
ಹೇಳೋಣ ಬಾ.
ನಮ್ಮ ನಗರ ನಮ್ಮ ಜನಕ್ಕೆ ಹೇಳೋಣ ಬಾ.
ಯೋಜನೆ ಬಗ್ಗೆ ವ್ಯಾಪಾರದವರಿಗೆ ತಿಳಿಸೋಣ ಬಾ.
ಯೋಜನೆ ಬಗ್ಗೆ ವ್ಯಾಪಾರದವರಿಗೆ ತಿಳಿಸೋಣ ಬಾ.
ಅರಿಯೋಣ ಬಾ, ತಿಳಿಯೋಣ ಬಾ, ಬೀದಿ ಬದಿ ವ್ಯಾಪಾರಗಳಿಗೆ ತಿಳಿಸೋಣ ಬಾ.
ಅರಿಯೋಣ ಬಾ, ತಿಳಿಸೋಣ ಬಾ, ಬೀದಿ ವ್ಯಾಪಾರಿಗಳಿಗೆ ನಾವು ತಿಳಿಸೋಣ ಬಾ.
ಸರ್ಕಾರಿ ಯೋಜನೆ ಬಗ್ಗೆ ತಿಳಿಸೋಣ ಬಾ.
ಸರ್ಕಾರಿ ಯೋಜನೆ ಬಗ್ಗೆ ತಿಳಿಸೋಣ ಬಾ.
ಪಿಎಂ ಸರಿ ಯೋಜನೆ ಬಗ್ಗೆ ತಿಳಿಸೋಣ ಬಾ.
ಪಿಎಂ ಯೋಜನೆ ಬಗ್ಗೆ ತಿಳಿಸೋಣ ಬಾ.
ಸಾಲ ಸೌಲಭ್ಯಕ್ಕೆ ಈಗ ಕೊಡ್ತಾರ ಬಾ.
ಸಾಲ ಸೌಲಭ್ಯ ಈಗ ಕೊಡುತ್ತಾರ ಬಾ.
ಶೌಚಾಲಯ ಯೋಜನೆ ಬಗ್ಗೆ ತಿಳಿಸೋಣ ಬಾ.
ಸ್ವನಿಧಿ ಯೋಜನೆ ಬಗ್ಗೆ ತಿಳಿಸೋಣ ಬಾ.
ತಿಳಿಯೋಣ ಬಾ, ತಿಳಿಸೋಣ ಬಾ.
ಬೀದಿ ವ್ಯಾಪಾರಗಳಿಗೆ ನಾವು ತಿಳಿಸೋಣ ಬಾ.
ಅರಿಯೋಣ ಬಾ, ತಿಳಿಸೋಣ ಬಾ, ಬೀದಿ ವ್ಯಾಪಾರಿಗಳಿಗೆ ನಾವು ತಿಳಿಸೋಣ ಬಾ.
ಮೊದಲ ಕಂತು 10,000 ಕೊಡುತ್ತಾರೆ ಬಾ.
ಮೊದಲ ಕಂತು 10,000 ಕೊಡ್ತಾರೆ ಬಾ.
ಎರಡನೇ ಕಂತು 20,000 ಕೊಡುತ್ತಾರೆ.
ಎರಡನೇ ಕಂತು 20,000 ಕೊಡ್ತಾರೆ ಬಾ.
ಮೂರನೇ ಹಂತ 50,000 ಕೊಡುತ್ತಾರೆ ಬಾ.
ಮೂರನೇ ಹಂತ 50,000 ಕೊಡ್ತಾರೆ ಬಾ.
ಇದನ್ನು ಪಡೆದು ಮರೆಯ ಕಟ್ಟಡಬೇಕು ನೋಡು ನಾವು.
ಇದನ್ನು ಪಡೆದು ಮರಳಿ ಕಟ್ಟಿ ಪಡೆಯೋಣ ಬಾ.
ತಿಳಿಯೋಣ ಬಾ, ತಿಳಿಯೋಣ ಬಾ, ಬೀದಿ ವ್ಯಾಪಾರಿಗಳಿಗೆ ನಾವು ತಿಳಿಸೋಣ ಬಾ.
ಅರಿಯೋಣ ಬಾ, ತಿಳಿಸೋಣ ಬಾ, ಬೀದಿ ವ್ಯಾಪಾರಿಗಳಿಗೆ ನಾವು ತಿಳಿಸೋಣ ಬಾ.
ಸರ್ಕಾರಿ ಯೋಜನೆ ಬಗ್ಗೆ ನಾವು ತಿಳಿಸೋಣ ಬಾ. ಸರ್ಕಾರಿ ಯೋಜನೆ ಬಗ್ಗೆ ನಾವು ತಿಳಿಸೋಣ ಬಾ. ಸರ್ಕಾರಿ ಯೋಜನೆ ಬಗ್ಗೆ ನಾವು.